ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ chicken sukka ಮಾಡುವ ವಿಧಾನ. ಇದು ತುಂಬ ಟೇಸ್ಟಿಯಾಗಿರುತ್ತೆ. Chicken fry, chicken masala, chicken curry ಈ ಥರ ಎಲ್ಲ ತುಂಬ ತಿಂದಿರ್ತೀರ.
Wow, chicken sukka.
ಒಂದು ಸಲ ಈ ಥರ chicken sukka ಮಾಡ್ಕೊಂಡು ತಿಂದು ನೋಡಿ, ತುಂಬ ಸಖತ್ತಾಗಿದೆ. ತುಂಬ ಈಸಿಯಾಗಿ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಹೋಟಲ್ಲು, ರೆಸ್ಟೋರೆಂಟು, ಡಾಬಾ ಸ್ಟೈಲಲ್ಲಿದೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಬನ್ನಿ ತೋರಿಸ್ಕೊಡ್ತೀನಿ.
ಒಂದೂವರೆ ಸ್ಪೂನ್ ಕೊತ್ತಂಬರಿ, ಅರ್ಧ ಇಂಚ್ ಚಕ್ಕೆ, ಐದು ಲವಂಗ, ಎರಡು ಏಲಕ್ಕಿ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಸ್ಪೂನಷ್ಟು ಮೆಣಸು. ಇಷ್ಟು ಸ್ವಲ್ಪ ಲೋ ಫ್ಲೇಮ್ ಮೇಲೆ ಬಿಸಿ ಮಾಡ್ಕೊಳ್ಳೋಣ, ಸ್ವಲ್ಪ ಕೆಂಪಾಗಲಿ. ಒಂದು ಪ್ಲೇಟ್ಗೆ ಹಾಕೊಳ್ಳೋಣ. ಈಗ ಅದೇ ಬಾಣಲೆಗೆ ಒಂದು ಐದು ಒಣಮೆಣ್ಸಿನ್ಕಾಯಿ, ಒಂದು ಆರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಬಿಸಿ ಮಾಡ್ಕೋತೀನಿ. ಜಾಸ್ತಿ ಸೀಸ್ಕೊಳಕ್ಕೆ ಹೋಗ್ಬೇಡಿ, ಮೀಡಿಯಮ್ಮಾಗಿ ಇದು ಮಾಡಿಕೊಂಡು ಬಿಸಿ ಮಾಡಿಕೊಂಡ್ರೆ ಸಾಕು. ಈಗ ಇದನ್ನು ಇನ್ನು ಅದೇ ಪ್ಲೇಟ್ಗೆ ಹಾಕೋತೀನಿ. ಮೆಣಸಿನ್ಕಾಯಿ ಹುರ್ಕೊಂಡಾಯ್ತಲ್ವ, ಅದೇ ಬಾಣಲೆಗೆ ಕಾಯಿ ತುರಿ ಹಾಕೋತಾ ಇದ್ದೀನಿ. ಮೀಡಿಯಮ್ ಉರಿಲೇ ಸ್ವಲ್ಪ ಹುರ್ಕೊಳ್ಳೋಣ, ಸಾಕು. ಈಗ ಒಂದು ಪ್ಲೇಟ್ಗೆ ಎತ್ತಾಕೊಳ್ಳೋಣ ಇದನ್ನು. ಇದು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಈಗ ಇದಿಷ್ಟು ಇದಕ್ಕೆ ಹಾಕೋತಾ ಇದ್ದೀನಿ. ಇದಕ್ಕೆ ಎರಡು ಗೆಡ್ಡೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ದಪ್ಪ ಇದ್ದರೆ ಒಂದೇ ಗೆಡ್ಡೆ ಸಾಕು, ಮೀಡಿಯಮ್ ಆಗಿರೋದ್ರಿಂದ ಎರಡು ಗೆಡ್ಡೆ ಹಾಕ್ಕೊಂಡಿದ್ದೀನಿ. ಸಣ್ಣಾಗಿರೋದ್ರಿಂದ ನಾನು ಒಂದು ಒಂದು ರೌಂಡ್ ಸುಮ್ಮನೆ ಹಂಗೆ ಇದು ಮಾಡ್ಕೊಳ್ಳೋಣ. ಚಿಕನ್ ಮಸಾಲ ಹಾಕೋತಾ ಇದ್ದೀನಿ ಒಂದು ಪ್ಯಾಕೆಟು. ಒಂದು ಅರ್ಧ ಸ್ಪೂನ್ ಗರಂ ಮಸಾಲ ಹಾಕೋತೀನಿ. ಈ ಥರ ಮಸಾಲೆ ರೆಡಿಯಾಗಿದೆಯಾ? ಬನ್ನಿ, ಇದನ್ನು ತೆಗ್ದು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿವ್ನಿ, ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಹಾಕೋತೀನಿ. ಇದು ಒಂದು ಗೆಡ್ಡೆ ಈರುಳ್ಳಿ ಹಾಕೋತಾ ಇದ್ದೀನಿ, ಉದ್ದುದ್ದಾಗೆ ಸಣ್ಣಗೆ ಹಚ್ಕೊಂಡಿದ್ದೀನಿ. ನಾಲ್ಕು ಹಸಿಮೆಣಸಿಗೆ ಉದ್ದ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ.
ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಆಗಲೇ ಮಸಾಲೆ ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕೋತೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಸಪ್ರೇಟ್ ಇದೇ ಬಾಣಲಿಗೆ ಇನ್ನು ಸ್ವಲ್ಪ ಎಣ್ಣೆ ಹಾಕೋತೀನಿ. ಈಗ ಇದಕ್ಕೆ ತೊಳೆದಿಟ್ಕೊಂಡಿರೋ ಚಿಕನ್ ಹಾಕೋತೀನಿ, ಒಂದು ಕೆ ಜಿಯಷ್ಟು. ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತೀನಿ. ಒಂದು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಒಂದು ಅರ್ಧ ಹೋಳು ನಿಂಬೆಹಣ್ಣು ಬಿಟ್ಕೋತೀನಿ. ನಿಂಬೆಹಣ್ಣು ಇವಾಗ ಹಾಕೊಂಡ್ರೆ ಹಂಡಿಡಿಯಲ್ಲ. ಈ ಚಿಕನ್ನೇ ನೀರು ಬಿಟ್ಕೊಂಡಿರ್ತದಲ್ಲ, ಆ ಚಿಕನಲ್ಲೇ ಒಂದು ಮುಕ್ಕಾಲು ಬೇಗ ಬೆಂದೋಗ್ಬೇಕು ಆ ನೀರಲ್ಲೇ. ಈಗ ಇದಕ್ಕೆ ಮಸಾಲೆ ಹಾಕೋತಾ ಇದ್ದೀನಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಲೋಟದಷ್ಟು ನೀರು ಹಾಕೋತೀನಿ. ಮಸಾಲೆ ಮತ್ತು ಚಿಕನ್ನು ಸ್ವಲ್ಪ ಬೇಯಲಿ, ಒಂದು ಐದು ಐದು ನಿಮಿಷ ಅದು ಬೆಂದರೆ ಆ ನೀರು ಫುಲ್ ಸುಂಡೋಗುತ್ತೆ. ಈಗ ಇದನ್ನು ಮುಚ್ಚೋಣ, ಒಂದು ಐದರಿಂದ ಹತ್ತು ನಿಮಿಷ ಬೇಯಲಿ. ಮಧ್ಯ ಮಧ್ಯದಲ್ಲಿ ತಿರುಗಿಸ್ಕೊತಾ ಇರಿ, ಇಲ್ಲ ಅಂದರೆ ಹಂಡಿ ಹಿಡಿದು ಬಿಡುತ್ತೆ, ತಳ ಹಿಡಿದು ಬಿಡುತ್ತೆ. ನೋಡಿ, ನೀರೆಲ್ಲ ಸುಂಡಿ ಎಣ್ಣೆ ಬಿಟ್ಕೊಂಡು ಗಟ್ಟಿಯಾಗಿ ಆಗಿದೆ. ಕಾಯಿ ತುರಿ ಹುರ್ಕೊಂಡಿದ್ವಲ್ಲ, ಅದನ್ನು ಹಾಕೊಳ್ಳೋಣ. ಲೋ ಫ್ಲೇಮಲ್ಲೇ ಇಟ್ಟಿರಿ. ನೀಟಾಗಿ ಮಿಕ್ಸ್ ಮಾಡ್ತೀನಿ. ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಇದನ್ನು ಮತ್ತೆ ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಬೇಯಲಿ. ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿ. Wow, chicken sukka.
ಆದಷ್ಟು ಲೈಕು, ಶೇರು ಮತ್ತು ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಗೆ ಅವ್ರಿಗೆಲ್ಲ ಶೇರ್ ಮಾಡಿ, ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿ ನಮಗೂ.